ವರ್ಷಾನುಗಟ್ಲೆಯಿಂದ, ತಿಂಗಳಾನುಗಟ್ಲೆಯಿಂದ, ದಿನಗಳ್ಗಟ್ಲೆಯಿಂದ ಪಿಗ್ಮೆಂಟೇಷನ್ ಅಳ್ಳಾಡ್ತಿರಲಿಲ್ಲ. ಆ ನಿಟ್ಟಿನಲ್ಲಿ ಹದಿನಾಲ್ಕು ವರ್ಷ, ಇಪ್ಪತ್ತು ವರ್ಷ, ಆರು ವರ್ಷದ್ದು, ಮೂರು ವರ್ಷದ್ದು, ಎರಡು ವರ್ಷದ್ದು, ಈಗ ಜಸ್ಟ್ ಬಂದಿದ್ದು ಪಿಗ್ಮೆಂಟೇಷನ್ ಎಲ್ಲ ವಾಸಿ ಆಗ್ತಿದೆ ನಮ್ಮ ಸಬ್ಸ್ಕ್ರೈಬರ್ಗೆ. ಇನ್ನು ಕೆಲವು ನೆಕ್ಸ್ಟ್ ಲೆವೆಲ್ ತೊಗೊಂಡಾಗ ಹೇಮಾ ಅದು ಡರ್ಮಿಸ್ ಲೆವೆಲ್ ಹೇಮಾ ಹೈಪರ್ ಪಿಗ್ಮೆಂಟೇಷನ್ ವಾಸಿ ಆಗ್ತಿಲ್ಲ ಅನ್ನೋರಿಗೆ ಇವತ್ತೊಂದು ರಾಮಬಾಣ ತಂದಿದ್ದೀನಿ. ಈ ಥರ ಒಂದು ಪೌಡರ್ಸ್ನ ಪ್ರಿಪೇರ್ ಮಾಡಿಕೊಂಡು ನೀವೇ ನಿಮ್ಮ ಕೈಯಾರೆ ರೆಡಿ ಮಾಡಿ ಇಟ್ಕೊಂಬಿಡಿ. ಏನೇನು ಯೂಸ್ ಮಾಡಿದ್ದೀನಿ ಇದರಲ್ಲಿ ಅಂತ ನಾನು ಸ್ಟೆಪ್ ಬೈ ಸ್ಟೆಪ್ ಹೇಳ್ಕೊಡ್ತೀನಿ. ಅದಕ್ಕೆ ಮುಂಚೆ ಇದನ್ನು ಹದಿನೈದು ದಿನಕ್ಕೆ ಒಂದು ಸಲ ರೆಡಿ ಮಾಡ್ಕೊಳ್ಳಿ. ಬಾಟ್ಲಿದೆ ಅಂತ ಒಂದೇ ಸಲ ತುಂಬಿಸ್ಕೊಳ್ಬಾರ್ದು ಯಾವುದೂ ಅಷ್ಟೇ. ಹದಿನೈದು ದಿನ ವಾರಕ್ಕೊಂದು ಸಲ ರೆಡಿ ಮಾಡ್ಕೊಳ್ಳಿ. ಇದು ಡರ್ಮಿಸ್ ಲೆವೆಲ್ ಮತ್ತು ಹೈಪರ್ ಪಿಗ್ಮೆಂಟೇಷನ್ ಅವ್ರಿಗೆ ರಾಮಬಾಣ. ನೀವು ಹೇಳ್ಬೋದು, ಹೇಮಾ ಬಾಟ್ಲು ದೊಡ್ಡದಾಗಿದೆಯಲ್ಲ ಫುಲ್ ಫಿಲಪ್ ಮಾಡೋಣ ಅಂತ. ಆ ತಪ್ಪೇ ಮಾಡಬಾರ್ದು ಯಾವಾಗಲೂ. ನಾವು ನಮಗೆ ಹದಿನೈದು ದಿನಕ್ಕೆ ಎಷ್ಟು ಸ್ಟೋರೇಜು, ಒಂದು ವಾರಕ್ಕೆ ಅಂತ ನಾನು ಹೇಳ್ತೀನಿ, ಹದಿನೈದು ದಿನವೂ ಜಾಸ್ತಿ, ಒಂದು ವಾರ ಹತ್ತು ದಿನ ಸ್ಟೋರ್ ಮಾಡಿ ಇಟ್ಕೊಳ್ಳಿ. ಅದ್ರ ಮೇಲೆ ಸ್ಟೋರ್ ಮಾಡಬೇಡಿ ಯಾವುದೇ ಪೌಡರ್ಸ್ ಆಗಿರಲಿ. ನಾವು ಫೇಸ್ಗೆ ಯೂಸ್ ಮಾಡೋದು, ಐದರ್ ನಾವು ಇಂಟೇಕ್ ಮಾಡೋದು. Okay, welcome to Hema Nagaraj Vlogs. ನಾನು ಹೇಮಾ. ಲಾವಂಚದ ವೀಡಿಯೋ ಸಂಜೆ ಬರುತ್ತೆ ಡೆಫಿನೆಟಾಗಿ. Thank you so much. ಸುಮಾರು ಜನ ನನ್ನ ಒಂದು ಮಾತುಗೋಸ್ಕರ ನೀವು ಇಷ್ಟು ಜನ ರಿಕ್ವೆಸ್ಟ್ ಕೇಳ್ಕೊಂಡ್ರಿ. ನಾನು ರಿಕ್ವೆಸ್ಟ್ ಅಂತ ತೊಗೊಳ್ಳಲ್ಲ, ಒಂದು ಅಂಡರ್ಸ್ಟ್ಯಾಂಡಿಂಗ್ ಅಂತ ತೊಗೊಳ್ತೀನಿ. ಯಾಕೆ ಗೊತ್ತಾ, ಯೂಟ್ಯೂಬು ಒಂದು ಇಷ್ಟು ಆಡಿಯನ್ಸ್ ಇದ್ರೇ, ಇವಾಗ ನಾನು ಏನಾರು ಹೊಸದು ಹಾಕಿದ್ರು ಅಷ್ಟೇ, ಇವಾಗ ನಾನು ಮೆಹಂದಿ ಹಾಕಿದೆ, ಆಸೆಪಟ್ಟು ಮೆಹಂದಿ ವೀಡಿಯೋ ಹಾಕಿದೆ, ಇನ್ಸ್ಟೆಂಟಾಗಿ ಮೆಹಂದಿ ಮಾಡೋಣ ಹಬ್ಬಕ್ಕೆ ಅಂತ. ನೋಡಿ, ನಮ್ಗೆ ಅಷ್ಟು ಆಡಿಯನ್ಸ್ ಇರಬೇಕು, ಇಲ್ಲ ಅಂದಾಗ ನಮಗೆ ವೀಡಿಯೋಸ್ ಮೇಲೆ ಎಫೆಕ್ಟ್ ಬರುತ್ತೆ. ಯೂಟ್ಯೂಬ್ದು ಇರೋದು ರೂಲ್ಸೇ ಅದು. ಸೊ ಆ ನಿಟ್ಟಿನಲ್ಲಿ ದಯವಿಟ್ಟು ಬೇಜಾರು ಮಾಡ್ಕೊಂಬಿಡಿ. ಒಂದು ಫ್ರೆಂಡ್ಶಿಪ್ ಇದ್ರಲ್ಲಿ ಹೇಳಿದೆ ಅಷ್ಟೇ, ಒಂದು ಇದನ್ನು ಕಳಿಸಿ, ಯಾಕಂದರೆ ಅಷ್ಟು ಜನ ನೋಡ್ಕೊಂಡು ಮಾಡೋಣ ಅಂತ. ಓಕೆ, ಇನ್ನೇನೂ ಇಲ್ಲ ಉದ್ದೇಶ ನನಗೆ. ನನಗೂ ತುಂಬ ಆಸೆ ತೋರಿಸೋದಕ್ಕೆ, ಯಾಕಂದರೆ ನಂದು ತುಂಬ ಹೀಟ್ ಬಾಡಿ. ಸೊ ಏನಾದ್ರು ಹುಷಾರಿಲ್ಲ ಅಂತ ಟ್ಯಾಬ್ಲೆಟ್ಸ್ ತೊಗೊಂಡ್ರು ನನಗೆ ಬಾಯಲ್ಲಿ ಇದು ಬಂದುಬಿಡುತ್ತೆ, ಬಬಲ್ಸ್ ಥರ, ಸೊ ಉಬ್ಬಿಡುತ್ತೆ. ಸೊ ಅಷ್ಟು ಹೀಟ್ ಬಾಡಿ. ನನಗೆ ಲಾವಂಚ ತುಂಬ ಕೆಲಸ ಮಾಡಿದೆ ಈ ಐದಾರು ತಿಂಗಳಿಂದ. ಸುಮಾರು ಒಂದು ವರ್ಷನೇ ಆಯಿತು ನಾನು ಲಾವಂಚ ಯೂಸ್ ಮಾಡ್ತಾ ಮಾಡ್ತಾ. ಸೊ ಇವತ್ತಿನ ವೀಡಿಯೋಗೆ ಬರೋದಾದರೆ ನೋಡಿ, ಈ ಥರ ಒಂದು ಪೌಡರ್ಸ್ನ ರೆಡಿ ಮಾಡಿ ಇಟ್ಕೊಂಡ್ರೆ ನಿಮಗೆ ಒಂದು ವಾರಕ್ಕೆ ಒಂದು ಸಲ, ಹತ್ತು ದಿನಕ್ಕೆ ಒಂದು ಸಲ, ಹತ್ತು ದಿನಕ್ಕೆ ಚೇಂಜ್ ಮಾಡ್ತಾರೆ. ಅಕಸ್ಮಾತ್ ಉಳಿದ್ರೂ ಆಚೆ ಹಾಕ್ಬಿಡಿ, ಯೂಸ್ ಮಾಡೋಕ್ಕೆ ಹೋಗ್ಬಿಡಿ. ಇದು ಕಾನ್ಷಿಯಸ್ ಆಗಿ ತೊಗೊಳ್ಳಿ. ಓಕೆ, ಅದು ಇದೆಯಪ್ಪ ಹಾಕೋಣ, ನೋ. ಆಮೇಲೆ ಸೆಕೆಂಡ್ ಇಂಪಾರ್ಟೆಂಟ್ ಟಿಪ್ಪು ನಾನು ವೀಡಿಯೋ ಮಾಡಬೇಕಾದ್ರೆ ಶೇರ್ ಮಾಡ್ತೀನಿ, ಏನು ಯೂಸ್ ಮಾಡಬೇಕು ಇದಕ್ಕೆ. ಓಕೆ, ಇದನ್ನು ಪ್ರತಿದಿನ ಯೂಸ್ ಮಾಡಬೇಕು. ಯಾವಾಗ ನೀವು ನಿದ್ದೆ, ಇವಾಗ ಸಾಯಂಕಾಲ ನೀವು ನಲಪಮಾನೋ ಇದು ಮತ್ತೊಂದು ಏನು ಟ್ರೀಟ್ಮೆಂಟ್ ತೊಗೊಳ್ತಿದ್ದೀರಲ್ಲ, ನಿದ್ದೆ ಮಾಡೋಕ್ಕೆ ಮುಂಚೆ ನೀವು ಇನ್ನೇನು ಎರಡು ಅವರ್ ಇದೆ ನಿದ್ದೆ ಮಾಡೋಕ್ಕೆ ಅನ್ನಾಗ ಇದನ್ನು ಯೂಸ್ ಮಾಡಿ ಮಲಗಬೇಕು. ಎಟ್ಟಗೇನು ಎಲ್ಲ ಪಾಸ್ಟ್ ಆಗಬೇಕು. ನಿದ್ದೆ ಮಾಡೋಕ್ಕೆ ಎರಡರಿಂದ ಮೂರು ಅವರ್, ಮೂರು ಅವರ್ ಪರವಾಗಿಲ್ಲ, ಆರು ಗಂಟೆಗೆ ಹಾಕೊಳ್ತೀನಿ ಅಂದರೆ ಪರವಾಗಿಲ್ಲ, ಏಳು ಗಂಟೆ, not after eight o'clock, ಎಂಟು ಗಂಟೆಗೆ ಮುಂಚೆ ಅಥವಾ ಎಂಟೂವರೆಗೆ ಮುಂಚೆನೋ. ಅದೇ ನೀವು ಹನ್ನೊಂದು ಗಂಟೆಗೆ ಮಲ್ಕಂಗಿದ್ರೆ ಎಂಟೂವರೆಗೆ ಮುಂಚೆ, before that two hours before sleep, ಅದೊಂದು ಕಂಡೀಷನ್. ಎರಡನೇ ಕಂಡೀಷನ್ ನಾನು ವೀಡಿಯೋಲಿ ಹೇಳ್ತೀನಿ ಏನು ಅಂತ. ಓಕೆನಾ? ಸೊ ಹೊಸಬ್ರು ಯಾರಾದರೂ ಫಸ್ಟ್ ಟೈಮ್ ನೋಡ್ತಿದ್ರೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗೋಕ್ಕೆ ಮುಂಚೆ ಫಸ್ಟ್ ಈ ಥರ ಡಬ್ಬೀಲಿ ಮಾಡಿಟ್ಕೊಳ್ಳಿ. ಓಕೆನಾ? ಹೊಸಬ್ರು ಯಾರು ಫಸ್ಟ್ ಟೈಮ್ ನನ್ನ ಚಾನಲ್ ವಿಸಿಟ್ ಮಾಡೋದು ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಬನ್ನಿ ಇವತ್ತಿನ ವೀಡಿಯೋ.
ಒಂದು ಬಾಕ್ಸಲ್ಲಿ ಸ್ಟೋರ್ ಮಾಡಿ ಇಟ್ಕೊಳ್ಬೋದು. ಆ ನಿಟ್ಟಿನಲ್ಲಿ ನಾನು ಫಸ್ಟ್ ಒಂದು ತೊಗೊಂಡಿರೋದು ಕಸ್ತೂರಿ ಅರಿಶಿನ. ಓಕೆ, ಕಾಲು ಚಮಚಕ್ಕಿಂತ ಕಮ್ಮಿ ಕಸ್ತೂರಿ ಅರಿಶಿನ ತೊಗೊಂಡಿದ್ದೀನಿ ಫ್ರೆಂಡ್ಸ್. ಇದು ಕರೆಕ್ಟಾಗಿರಬೇಕು ಆಯಿತಾ ಮೆಜರ್ಮೆಂಟು. ಮತ್ತು ಕಾಲು ಚಮಚದಷ್ಟು ಮುಲ್ತಾನಿ ಮಿಟ್ಟಿ. ಇದನ್ನು ನೀವು ಜಾಸ್ತಿ ಸಹ ಮಾಡ್ಕೊಳ್ಬೋದು. ನಿಮಗೇನಾದ್ರು ಜಾಸ್ತಿ ಬೇಕಿದ್ದರೆ ನನಗೆ ಹೇಳಿ, ನಾನು ನಿಮಗೆ ಡಿಸ್ಕ್ರಿಪ್ಷನಲ್ಲಿ ಬರೆದ್ಬಿಡ್ತೀನಿ, ಓಕೆನಾ. ಕಾಲು ಚಮಚಕ್ಕಿಂತ ಕಮ್ಮಿ ಕಸ್ತೂರಿ ಅರಿಶಿನ, ಕಾಲು ಚಮಚದಷ್ಟು ಈ ಥರ ಸ್ಪೂನಲ್ಲಿ ಮುಲ್ತಾನಿ ಮಿಟ್ಟಿ. ಮಂಜಿಷ್ಟ ಮಂಜಿಷ್ಟ ಒಂದು ಚಿಟ್ಕಿ, ಮಂಜಿಷ್ಟ ಒಂದು ಚಿಟ್ಕಿ, ಕಾಲು ಚಮಚದಷ್ಟು ವೈಟ್ ಟರ್ಮರಿಕ್ ಬಿಳಿ ಅರಿಶಿನ, ಅರ್ಧ ಚಮಚ ಶ್ರೀಗಂಧ, ಅರ್ಧ ಚಮಚಕ್ಕಿಂತ ಕಾಲು ಚಮಚ ಶ್ರೀಗಂಧ, ಬೇವಿನ ಪುಡಿ ಒಂದು ಎರಡು ಚಿಟ್ಕಿ, ಚಮಚದ ಇನ್ನೂ ಕಮ್ಮಿ ಶತಾವರಿ ಪೌಡರ್. ಲಾಸ್ಟ್ ಟೈಮ್ ನಾನು ನಿಮ್ಮ ಜೊತೆ ಶೇರ್ ಮಾಡಿದ್ದೆಲ್ಲ ಶತಾವರಿ ಶತಾವರಿ ಮತ್ತು ಲಿಕ್ಕೋರೈಸ್, ಇದು ಬೇಕೇ ಬೇಕು. ಅತಿ ಮಧುರ, ಓಕೆ, ಮುಲತ್ತಿ ಇಷ್ಟು ಹಾಕಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇದನ್ನು ನೀವೊಂದು ನೋಡಿ ಸ್ಟೋರೇಜು ಹೇಳ್ಕೊಡ್ತೀನಿ. ಈ ಥರ ಬಾಟ್ಲ್ ಬರುತ್ತೆ ನೋಡಿ, ಈ ಥರ ಚಿಕ್ಕ ಸೈಜ್ ಆದರೂ ಪರವಾಗಿಲ್ಲ, ಗಾಜಿನ ಬಾಟ್ಲಲ್ಲಿ ಸ್ಟೋರ್ ಮಾಡ್ಕೊಳ್ಳಿ. ಯಾವುದೇ ಕಾರಣಕ್ಕೂ ಈ ಥರ ಡಬ್ಬ ಮತ್ತು ನೋಡಿ ಈ ಥರ ಪ್ಲಾಸ್ಟಿಕ್ ಡಬ್ಬದಲ್ಲಿ ದಯವಿಟ್ಟು ಸ್ಟೋರ್ ಮಾಡೋಕ್ಕೆ ಹೋಗಬೇಡಿ. ಪ್ಲಾಸ್ಟಿಕಲ್ಲಿ ಏನೂ ಸ್ಟೋರ್ ಮಾಡಬೇಡಿ, ಓಕೆ. ಮುಖಕ್ಕೆ ಹಾಕೋದು ಅಷ್ಟೇ, ಈ ಥರ ಬಾಟಲ್ಸಲ್ಲಿ ಸ್ಟೋರ್ ಮಾಡಿ ಇಟ್ಕೊಳ್ಳಿ, ಓಕೆ. ಈ ಥರ ಎಲ್ಲ ಕಲಿಸ್ಬಿಟ್ಟು ಇದರಲ್ಲಿ ಬಿಳಿ ಅರಿಶಿನ, ಕಸ್ತೂರಿ ಅರಿಶಿನ, ಮುಲ್ತಾನಿ ಮಿಟ್ಟಿ ಮತ್ತು ಶತಾವರಿ, ಲಿಕ್ಕೋರೈಸು, ಸ್ಯಾಂಡ್ಲ್ವುಡ್ ಇಷ್ಟು ಹಾಕಿದ್ದೀನಿ, ಓಕೆ. ಆಮೇಲೆ ನೀಮು, ನೀಮ್ ಯಾಕೆ ಹಾಕಿದ್ದೀನಿ ಅಂದರೆ ಬೇವಿನ ಎಲೆ ಕೆಲವ್ರಿಗೆ ತುರ್ಕೆ ಅಂತ ಹೇಳ್ತಿದ್ರಲ್ಲ, ಅವ್ರು ಯಾರೋ ಹೊಸ ಸಬ್ಸ್ಕ್ರೈಬು, ಇದನ್ನೆಲ್ಲ ಕಲಿಸ್ಬಿಟ್ಟು ಹೆಂಗೆ ಯೂಸ್ ಮಾಡೋದು ಅಂತ ಇವತ್ತು ಸ್ಟೆಪ್ ಬೈ ಸ್ಟೆಪ್ ನಾನು ಹೇಳ್ಕೊಡ್ತೀನಿ. ಎಲ್ಲದಕ್ಕಿಂತ ಮುಂಚೆ ನಲಪಮರಲ್ಲಿ ಮುಖ ತೊಳೆದಿರಬೇಕು. ಒಂದಿನದ ಮೊಸರು, ಇದು ಕ್ರೀಮ್ ಟೆಕ್ಸ್ಚರ್ ಬರಬೇಕು, ಅಲ್ಲಿವರೆಗೂ ಬೀಟ್ ಮಾಡ್ಕೊಳ್ತೀನಿ, ಹುಳಿ ಇರಬಾರ್ದು, ಓಕೆ. ನಾನು ಬಾಟ್ಲಲ್ಲಿ ಮಿಕ್ಸ್ ಮಾಡ್ಕೊಂಡಿದ್ನಲ್ಲ, ಈಗ ಸದ್ಯಕ್ಕೆ ನನಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡಿದ್ದೀನಿ. ಈಗ ಇದಕ್ಕೆ ಕ್ರೀಮಿ ಆಗಿರಬೇಕು ಮೊಸರು ನೀವು ಹಾಕೋದು, ಒಂದಿನದಿರಬೇಕು. ಒಳ್ಳೆ ದೋಸೆ ಹಿಟ್ಟು ಥರ ಅದನ್ನು ಬೀಟ್ ಮಾಡ್ಕೊಳ್ಬೇಕು. ಸೊ ಮೊಸರು ಸ್ವಲ್ಪ ಜಾಸ್ತಿ ಇದ್ದರೂ ತೊಂದರೆ ಇಲ್ಲ.
ನಾನು ಕಲ್ಸೋದು ನೋಡಿ ಅರ್ಧಂಬರ್ಧ ಇರಬೇಕು, ಒಟ್ಟಿಗೆ ಗಟ್ಟಿಗೆ ಮಾಡ್ಕೊಳ್ಬಾರ್ದು ನಾವು. ಓಕೆ, ಈ ಕನ್ಸಿಸ್ಟೆನ್ಸಿಲಿ ಇರಬೇಕು. ಬನ್ನಿ ಇವತ್ತಿನ ವೀಡಿಯೋಗೆ ಹೋಗೋಣ. ನೋಡಿದ್ರಲ್ಲ ಯಾವ ರೀತಿ ಮಿಕ್ಸ್ ಮಾಡಿದ್ದೀನಿ ಅಂತ ನೋಡಿ. ಮುಖನ ನಲಪರಂ ಕಡಲೆ ಹಿಟ್ಟು ಹಸಿ ಹಾಲಲ್ಲಿ ಇದು ಮಾಡ್ಕೊಂಡಿರಬೇಕು. ನಾನಿಲ್ಲಿ ತಿಕ್ಕಾಗಿ ಹಾಕ್ತಿಲ್ಲ ಪ್ಯಾಕು. ನೀವು ನೈಟ್ ನಾ ಹೇಳಿದ್ನಲ್ಲ, ಆವಾಗ ಸ್ವಲ್ಪ ಮೊಸರನ್ನ ಹೊರ್ಗಡೆ ಇಟ್ಬಿಡಿ, ಯಾಕಂದರೆ ರಾತ್ರಿ ಹೊತ್ತು ಸ್ವಲ್ಪ ಥಂಡಿ ಇರುತ್ತೆ. ಓಕೆ, ಇದರಲ್ಲಿ ಮುಲ್ತಾನಿ ಮಿಟ್ಟಿ ಇದೆ, ಶತಾವರಿ ಇದೆ, ಸ್ಯಾಂಡ್ಲ್ವುಡ್ ಇದೆ, ನೀಮ್ ಇದೆ, ಓಕೆ, ಲಿಕ್ಕೋರೈಸ್ ಇದೆ. ಸೊ ಈಗ ಸೆಲ್ಸ್ ಇದು ಪಿಗ್ಮೆಂಟೇಷನ್ ಬಂದಿದೆ, ಅಲ್ಲೆಲ್ಲ ಸೆಲ್ಸು ಡ್ಯಾಮೇಜ್ ಆಗಿದೆ. ಆ ಡ್ಯಾಮೇಜ್ ಆಗಿರೋ ಸೆಲ್ಸ್ನ ರಿಪೇರಿ ಮಾಡೋದು ಮುಲ್ತಾನಿ ಮಿಟ್ಟಿ ನಂಬರ್ ಒನ್. ರಿಪೇರಿ ಆಯಿತು. ರಿಪೇರಿ ಆದಮೇಲೆ ಆ ಸ್ಕಿನ್ಗೆ ಆ ಜಾಗಕ್ಕೆ ಒಳ್ಳೆ ಕಲರ್ ಬರಬೇಕು, ಟೆಕ್ಸ್ಚರ್ ಚೇಂಜ್ ಆಗಬೇಕು, ಪಿಗ್ಮೆಂಟೇಷನ್ನ ಮಾರ್ಕ್ಸ್ನ ರೆಡ್ಯೂಸ್ ಮಾಡಬೇಕು. ಈ ಕೆಲಸ ಮಾಡೋದು ಶತಾವರಿ ಆಯಿತು. ಕೆಲವ್ರಿಗೆ ತುರ್ಕೆ ಇರುತ್ತೆ, ಇಚ್ಚಿಂಗ್ ಇರುತ್ತೆ, ಆ ಕೆಲಸ ಮಾಡೋದು ಬೇವಿನ ಪುಡಿ. ಓಕೆ, ಇದನ್ನೇನಕ್ಕೆ ಯೂಸ್ ಮಾಡ್ತಿದ್ದೀರಾ? ಪಿಗ್ಮೆಂಟೇಷನ್ಗೆ. ಪಿಗ್ಮೆಂಟೇಷನ್ಗೆ ರಾಮಬಾಣ ನಮ್ಮ ಅತಿ ಮಧುರ ಲಿಕ್ಕೋರೈಸ್, ಮೊಸರು. ಒಂದಿನದ ಮೊಸರು ಗುಡ್ ಬ್ಯಾಕ್ಟೀರಿಯಾ, ಎರಡು ದಿನದ್ದು ಮೂರು ದಿನದ್ದು ಬ್ಯಾಡ್ ಬ್ಯಾಕ್ಟೀರಿಯಾ. ಒಳಗಡೆ ಇಂಟೇಕಿಗೂ ಒಳಗೆ ಒಳ್ಳೆಯದಲ್ಲ, ಸ್ಕಿನ್ಗಂತೂ ಮೊದಲೇ ಒಳ್ಳೆಯದಲ್ಲ. ನೆಕ್ಸ್ಟು ಬಿಳಿ ಅರಿಶಿನ ಆ್ಯಂಟಿ ಆಕ್ಸಿಡೆಂಟ್, ಕಸ್ತೂರಿ ಅರಿಶಿನ ಕಲರು. ಇಷ್ಟನ್ನು ಗಮನದಲ್ಲಿಟ್ಕೊಂಡು ಈ ಪೌಡರ್ನ ರೆಡಿ ಮಾಡಿರೋದು. ಎಟ್ಟಾಗಿ ಎಲ್ಲದಕ್ಕೂ ಪ್ಯಾಚ್ ಟೆಸ್ಟ್ ಆಗಬೇಕು. ಶತಾವರಿ ಯಾರ್ಯಾರು ತೊಗೊಂಡಿಲ್ಲೋ ತೊಗೊಳ್ಳಿ, ನಾನು ಯಾವುದೂ ಪ್ರಮೋಷನ್ ಮಾಡ್ತಿಲ್ಲ. ಶತಾವರಿ ಬೆನಿಫಿಟ್ಸ್ ಒಂದು ಸಲ ಗೂಗಲಲ್ಲಿ ಸರ್ಚ್ ಮಾಡಿ, ಅರ್ಧ ಗಂಟೆ ನಾನು ಹೇಳಬೇಕು ಶತಾವರಿ ಬಗ್ಗೆ. ಶತಾವರಿ ಅಶ್ವಗಂಧ ಹೇಗೆ ಅಂದರೆ ನಿಮಗೆ ಶ್ರೀಗಂಧ ಮತ್ತು ಕಸ್ತೂರಿ ಅರಿಶಿನ ಥರ ಅದು. ಅದೊಂದು ಪಕ್ಕ ಆದರೆ ಇದೊಂದು ಪಕ್ಕ. ನಾಣ್ಯದ ಎರಡು ಮುಖಗಳು ಇವೆರಡು. ಅಷ್ಟು ಪವರ್ಫುಲ್ ಪವರ್ಫುಲ್ ಅಂತಲೇ ಹೇಳ್ತೀನಿ. ಮತ್ತು ಶತಾವರಿ ಹೆಂಗಿರುತ್ತೆ ಅಂದರೆ ಸ್ವಲ್ಪ ಟೈಟ್ ಇರುತ್ತೆ. ಅಕ್ಕಿ ಹಿಟ್ಟು ಬೇಸನ್ ಹಿಟ್ಟು ಕಲ್ ಮಿಕ್ಸ್ ಮಾಡಿದ್ರೆ ಹೆಂಗಿರುತ್ತೆ, ಸೊ ಆ ಥರ ಟೈಟಿಂಗ್ ಎಫೆಕ್ಟ್ ಕೊಡುತ್ತೆ. ನೀವು ಇದಕ್ಕೆ ಬೇಕಿದ್ದರೆ ಬೇಕಿದ್ದರೆ ಅಂತ ಹೇಳ್ತಾ ಇದ್ದೀನಿ, ನೀವು ಚಿಟಿಕೆಯಷ್ಟು ಆಲಮ್ನ ಹಾಕ್ಕೊಳ್ಳಿ. ಅದು ಎಲ್ಲಿ ಬಾಟ್ಲಿಗೆ ಹಾಕಬೇಡಿ, ಅದು ನಿಮ್ಗೆ ಆಗ ಬಂದರೆ ಈ ಪೌಡ್ರಿಗೆ ಮಿಕ್ಸ್ ಮಾಡ್ತೀವಲ್ಲ ದಿನ ಪಾಕ್ ಹಾಕ್ಕೊಳಕ, ಚಿಟಿಕೆಯಷ್ಟು ಆಲಮ್ ಹಾಕ್ಕೊಳ್ಳಿ. ನಾನು ಹಾಕ್ಕೊಂಡಿಲ್ಲ ಆಲಮು. ಸೊ ಇದರಲ್ಲೇ ನಿಮಗೆ ಒಳ್ಳೆ ಗ್ಲೋ ಬರುತ್ತೆ. ಓಕೆ, ಇದು ಸುಮಾರು ಒಂದು ಹತ್ತು ನಿಮಿಷ ಆಗಲಿ, ಆಮೇಲೆ ನಿಮ್ಮ ಜೊತೆ ಸಿಗ್ತೀನಿ. ಹತ್ತು ನಿಮಿಷ ಆಗಲೇಬೇಕಿದು. ನಿಮ್ಗೇನಾರು ಅದಕ್ಕೆ ಮುಂಚೆ ಬಿಗಿ ಅನಿಸ್ತಪ್ಪ ಅಂದರೆ ಮುಖ wash. Friends, almost eight minutes ಆಗಿದೆ. ನಿಮಗೆ ಕ್ಲಾರಿಟಿ ಆಫ್ ಸ್ಕಿನ್ ತೋರಿಸ್ತೀನಿ.
ನೋಡಿ, ಇದು ಬೇಗ ಡ್ರೈ ಆಗೋಗುತ್ತೆ. ನಾನು ಟೆನ್ ಮಿನಿಟ್ಸ್ ಇಟ್ಟಿದ್ದೆ. ಮೊಸರು ಆದಷ್ಟು ಹುಳಿ ಮೊಸರನ್ನ ಅವಾಯ್ಡ್ ಮಾಡಿ, ಯಾಕೆಂದರೆ ನಾವೇನು ರೆಮಿಡಿ ಮಾಡ್ತೀವಿ ಅನ್ನೋದು ತುಂಬ ಇಂಪಾರ್ಟೆಂಟು. ಇದಿಲ್ಲದೆ ಅದು, ಅದಿಲ್ಲದೆ ಇದು ಅನ್ನೋದು ಮಾಡೋಕ್ಕಾಗಲ್ಲ ಅಲ್ವಾ? ಸೊ ನೋಡಿ, ಮಲ್ಗೋಕ್ಕೆ three hours two hours two hours ಎಲ್ಲ ತ್ರೀ ಅವರ್ಸ್ ಮುಂಚೆ ಮಾಡ್ಕೊಳ್ಳಿ ಪ್ರತಿದಿನ. ಓಕೆ, ಆಮೇಲೆ ಆಲಮು ಅಷ್ಟೇ ಪ್ರತಿದಿನ ಯೂಸ್ ಮಾಡಬೇಡಿ, ವಾರಕ್ಕೆ ಮೂರು ದಿನ, ದಿನ ಬಿಟ್ಟು ದಿನ ಥರ ಯೂಸ್ ಮಾಡಿ. ನಿಮ್ಗೇನಾದ್ರು ಡ್ರೈ ಅನಿಸ್ತು ಇದಾದಮೇಲೆ ಅಂತಂದರೆ ಚಿಟಿಕೆಯಷ್ಟು ಅಲೋವೆರಾ ಹಾಕ್ಕೊಳ್ಳಿ. ಫೈನ್. ಕ್ಲಾರಿಟಿ ಆಫ್ ಸ್ಕಿನ್ ನೋಡ್ಕೊಳ್ಳಿ. ಸೊ ಆ ಥರ ಒಂದು ಬಾಟ್ಲು ರೆಡಿ ಮಾಡಿಟ್ಕೊಳ್ಳಿ. ಹದಿನೈದು ದಿನಕ್ಕೆ ಒಂದು ಸಲ, ಓಕೆ, ತಿಂಗ್ಳಿಗೆ ಒಂದು ಸಲ ಮಾಡೋಕ್ಕೆ ಹೋಗ್ಬೇಡಿ. ಇನ್ನೇನಾದ್ರು ನಿಮ್ಗೆ ಡೌಟ್ಸು ಕ್ಯೂರೀಸ್ ಇದ್ದರೆ ನೈಟ್ ಬಿಫೋರ್ ಸ್ಲೀಪ್ ಮಾಡಬೇಕಾಗತ್ತೆ. ಓಕೆ, ನೀವು ಯಾವ್ಯಾವ ರೆಮಿಡಿ ಮಾಡಿಟ್ಕೊಂಡಿದ್ದೀರೋ ದಿನ ಬಿಟ್ಟು ದಿನ ಆಲಮ್ ಯೂಸ್ ಮಾಡ್ಕೊಳ್ಳಿ. ಪ್ಯಾಚ್ ಟೆಸ್ಟ್ ನಿಮ್ಗೆ ಪಾಸ್ ಆದರೆ ಓಕೆನಾ. ಸೊ ಇವತ್ತಿನ ವೀಡಿಯೋ ಎಲ್ಲ ಮುಗಿಸ್ತೀನಿ. ಇವತ್ತಿನ ವೀಡಿಯೋ ತುಂಬ ಇನ್ಫಾರ್ಮೇಟಿವ್ ಆಗಿತ್ತು ಪಿಗ್ಮೆಂಟೇಷನ್ಗೆ ಪೌಡರ್ಸ್ ರೀತೀಲಿ. ಇದೇ ಪೌಡರ್ಸು ನಿಮ್ಗೆ ಹೊರಗಡೆ ಮಾರ್ಕೆಟಲ್ಲಿ ಸಿಗುತ್ತೆ. ನೀವು ನನ್ನ ಪರ್ಸ್ನಲ್ ಚಾಯ್ಸ್ ಕೇಳಂಗಿದ್ರೆ ದಯವಿಟ್ಟು ತೊಗೊಳ್ಬೇಡಿ, ನಿಮ್ಮ ಕೈಯಲ್ಲೇ ನೀವೇ ಮಾಡ್ಕೊಳ್ಳಿ ಪೌಡರ್ಸ್ನ. ಓಕೆನಾ? ಏನು ಒಂದು ಐದು ನಿಮಿಷದ ಕೆಲಸ ಅಷ್ಟೇ. ಸೊ ಇವತ್ತಿನ ವೀಡಿಯೋ ಎಲ್ಲ ಮುಗಿಸ್ತೀನಿ. ಅಕಸ್ಮಾತ್ ಇವತ್ತಿನ ವೀಡಿಯೋಲಿ ಯೂಟ್ಯೂಬ್ ಏನಾರು ಹೈಪ್ ಕೊಟ್ಟಿದೆ, ದಯವಿಟ್ಟು ನನ್ನ ಚಾನಲ್ನ ಹೈಪ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋ ಎಲ್ಲ ಮುಗಿಸ್ತೀನಿ. ಇನ್ನೊಂದು ಅದ್ಭುತವಾದ ಸಂಜೆ, ಇದು ಲಾವಂಚದ್ದು ಬೇರ್ದು
ಇಪ್ಪತ್ತೈದು ರೂಪಾಯಿಗೆ ಮನೆ ಮಂದಿ ಎಲ್ಲ ಯೂಸ್ ಮಾಡ್ಬೋದು ನಮ್ಮ ಲಾವಂಚ. ಅದೇ ನೀವು ಐವತ್ತು ರೂಪಾಯಿ ಅಂದರೆ ನಾಲ್ಕು ಎಳ್ನೀರಿಗೆ ಇನ್ನೂರು ರೂಪಾಯಿ ಖರ್ಚು ಮಾಡಬೇಕಾಗುತ್ತೆ. ಓಕೆನಾ? ಇವತ್ತಿನ ವೀಡಿಯೋ ಎಲ್ಲ ಮುಗಿಸ್ಲಾ, ಹೋಗ್ಬರಲ್ಲ. Thank you for watching.